Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ಗ್ರಂಥಾಲಯ ಆಗುತ್ತೆ, ಲೈಬ್ರರಿ. ಇಲ್ಲ ಬಾಮ್ಮ, ಬಾನು ಮಗಳೇ ಇರ್ಬೇಕು. ಇದಕ್ಕೆಲ್ಲ ಬೀಗ ಹಾಕಿಸ್ತೀನಿ. ಗಸ್ತು ರೆಡಿ ಮಾಡಿ. ನಮ್ಮ ಊರಲ್ಲಿ ನಮ್ಮಪ್ಪ ನಾನೊಬ್ಳು. ಎಷ್ಟನೇ ಕ್ಲಾಸು ಅವ್ರಿಗೆ? ಆಮೇಲೆ 60 ಮಕ್ಕಳಲ್ಲಿ ನಾವು ಅವ್ರು ಮಾಡಿರೋರ್ನ ಸೀದಾ. ಕೊರಟಗೆರೆ ತಾಲೂಕು ತೋವಿನಕೆರೆ ಗ್ರಾಮ, ಬಿಸಾಡಹಳ್ಳಿ ಹಳ್ಳಿ. ಆ ಹಳ್ಳಿಯಲ್ಲಿ ನಾನು ಪೇಪರಲ್ಲಿ ನೋಡ್ಬಿಟ್ಟು ಈ ಥರ ಬಾಣಂತಿಯರು ಹೊರಗಡೆ ಇದ್ದಾರೆ ಅಂತ ಹೇಳಿ, ಮತ್ತು ಹ್ಯೂಮನ್ ರೈಟ್ಸ್ ಸುಪ್ರೀಂ ಕೋರ್ಟ್ ಡೆಲ್ಲಿಯಿಂದನೂ ಒಂದು ಪೇಪರ್ನಲ್ಲಿ ನಾನು ನೋಡಿದೆ. ಇದು ಮಾನವೀಯತೆಗೆ ವಿರುದ್ಧವಾದಂಥ ಒಂದು ಪದ್ಧತಿಯನ್ನು ಪಾಲನೆ ಮಾಡ್ತಾ ಇರೋದು ಭಾಳ ದುಃಖಕರ. ಬಾಣಂತಿಯರನ್ನ ಊರಿಂದ ಹೊರಗಡೆ ಇಟ್ಟು ಚಳಿ ಗಾಳಿ ಮಧ್ಯೆ ಇಡೋದು, ಇದೆಲ್ಲ ಇಲ್ಲಿಗೆ ನಿಲ್ಲಿಸ್ಬೇಕು. ಊರಿಂದ ಬಾಣಂತಿಯರನ್ನ ಹೊರಗಿಟ್ಟಿದ್ದಾರೆ, ಅದು ಮಾನವೀಯತೆಗೆ ದೂರ. ಮತ್ತೆ ಆ ಊರಲ್ಲಿ ದೂರ ಇಟ್ಟಿರೋ ಒಂದು ಮಗುನೂ ಸಹ ಸತ್ತೋಗುತ್ತೆ. ಸೊ ಹಾಗೆ ಮಾಡಬಾರ್ದು ಅಂತ ಹೇಳಿದಾಗ ನಾನು ಇಲ್ಲಿಗೆ ಬರ್ತೀನಿ ಅಂದ್ರೆ ಈ ಪುಟ್ಟ ಮಗಳು ನನ್ನನ್ನು ಕರ್ಕೊಂಡ್ ಬರ್ತಾಳೆ ಈ ಊರಿಗೆ. ನಾನಿವತ್ತು ನಮ್ಮ ಬಿಸಾಡಹಳ್ಳಿ ಹಳ್ಳಿ ಜನರಿಗೆ ಆ ಅರಿವನ್ನ ಮೂಡಿಸುವಂಥ ಒಂದು ಕೆಲಸವನ್ನ ಮಾಡಿದೆ. ನಾನು ಹೋದ್ಸಲ ಬಂದಾಗಲೇ ಆ ಮಕ್ಕಳನ್ನ ಮನೆಗೆ ಸೇರಿಸ್ಬೇಕು ಅಂತ ಅವ್ರ ಮನೆಗಳನ್ನು ನೋಡಿದಾಗ ಮನೆಗಳು ಸೋರ್ತಾ ಇರುವಂಥ ಸ್ಥಿತಿಯಲ್ಲಿತ್ತು. ನಮ್ಮ ಗ್ರಾಮ ಪಂಚಾಯಿತಿ ಆ ಒಂದು ಯೋಜನೆ ಅಡಿಯಲ್ಲಿ ನಮ್ಮ ತಹಶೀಲ್ದಾರ್ ಮಂಜುನಾಥ್ ಇರ್ಬೋದು, EO ಅಪೂರ್ವ ಇರ್ಬೋದು, ನಮ್ಮ PDO Lakshminarayana, ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಗಿರ್ಜಮ್ಮ ಇರ್ಬೋದು, ನಮ್ಮ ಎಲ್ಲ ಇಡೀ ತಂಡ ಸತತ ಒಂದು ತಿಂಗಳು ಆ 2-3 ಮನೆ, 3 ಬಾಣಂತಿಯರ ಮನೆ, ಅವ್ರಿಗೆ ಬೇಕಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಒದಗಿಸಿ ಅವ್ರ ಮನೆಯನ್ನೆಲ್ಲ ಪೂರ್ತಿ ಆ ಸೋರೋ ಮನೆಯನ್ನೆಲ್ಲ ನೀವು ನೋಡಬೇಕಾಗಿತ್ತು. ಇವತ್ತು ಭಾಳ ಖುಷಿ ಆಯಿತು ನನಗೆ. ಭಾಳ ಚೆನ್ನಾಗಿ ಸರ್ಕಾರದಿಂದ ಮಾಡಿ ಇವತ್ತು ಆ ಮಕ್ಕಳನ್ನು ಆ ಸೋರೋ ಮನೆಗೆ ನಾನು ಆ ಮಕ್ಕಳನ್ನ ತೊಗೊಂಡೋಗಿ ಬಿಡಬಾರ್ದು ಅಂಥೇಳಿ ಎಲ್ಲ ರೆಡಿ ಮಾಡಿಸಿ ಇವತ್ತು ಆ ಪುಟ್ಟ ಕಂದಮ್ಮಗಳನ್ನು ಅವ್ರ ಮನೆ ಒಳಗಡೆ ಬಿಟ್ಟು ಹೋಗುವಂಥ ಒಂದು ಸಂದರ್ಭ ಇದು. ಭಾಳ ಒಂದು ನನಗೆ ತುಂಬ ಖುಷಿ ಕೊಟ್ಟಿದ್ದೇನೆಂದರೆ, ನಮ್ಮ ಹಳ್ಳಿ ಜನ ನಮ್ಮ ಬಿಸಾಡಳ್ಳಿ ಜನ ನನ್ನ ಮಾತಿಗೆ ಗೌರವ ಕೊಟ್ಟು ನಮ್ಮ ಮತ್ತೆ ಅವರು, ನಾನು ಹೇಳಿದೆ, ಶ್ರೀಕೃಷ್ಣ ಪರಮಾತ್ಮ ಯಾವತ್ತೂ ಬಂದು ಹೇಳಿಲ್ಲ ಹೆಣ್ಮಕ್ಳನ್ನ ಆಚೆ ಇಡಿ ಅಂತ ಹೇಳಿ. ತಾಯಿ ಗರ್ಭದಲ್ಲಿ ಮಡಿ ಮುಟ್ಟು ಮುಟ್ಟು ಗಟ್ಟಿಯಾದಾಗ ಮಾತ್ರನೇ ಒಂದು ಮಗು ಹುಟ್ಟಕ್ಕೆ ಸಾಧ್ಯ. ಆ ಮುಟ್ಟಿಗೆ ಯಾವುದು ಮಡಿ ಇಲ್ಲ. ಇದೆಲ್ಲ ನಾವು ಮಾಡ್ಕೊಂಬಂದಿರೋ ಪದ್ಧತಿ. ಅವಾಗಿನ ಕಾಲಕ್ಕೆ ಹೆಣ್ಣು ಮಗುಗೆ ಎಲ್ಲ ಹೊಲ ಗದ್ದೆ ಇಂಥ ಕಡೆ ಎಲ್ಲ ಹೋಗಿ ಕೆಲಸ ಮಾಡ್ತಾ ಇದ್ರು. ಆ ಕೆಲಸ ಮಾಡಬಾರ್ದು, ಆ ಹೆಣ್ಮಗಳಿಗೆ ಶುಚಿಯಾಗಿಡ್ಬೇಕು, ಆರೋಗ್ಯವಾಗಿಡ್ಬೇಕು, ಅವಳಿಗೆ ವಿಶ್ರಾಂತಿ ಇರಬೇಕು ಅಂತೇಳಿ ಅವಳನ್ನ ಒಂದು ಕೋಣೆಯಲ್ಲಿ ಒಂದು ಇದಾಗಿ ಅವಳಿಗೆ ವಿಶ್ರಾಂತಿಗೆ ಅಂತ ಬಿಡ್ತಾ ಇದ್ರೆ ಹೊರತು ಅದನ್ನೇ ಈ ತರ ಒಂದು ಪದ್ಧತಿಯಾಗಿ ಕಂಟಿನ್ಯೂ ಮಾಡಿರೋದು ವಿಷಾದಕರ. ಆಮೇಲೆ ಇವತ್ತು ಬದಲಾವಣೆಗೆ ಇಡೀ ಹಳ್ಳಿ ತಯಾರಾಗಿದೆ. ಊರಿನ ಮಕ್ಕಳಿಗೆ ಒಳ್ಳೇದಾಗ್ಲಿ. ಮೂರು ಏನಂದ್ರೆ ಕೋಇನ್ಸಿಡೆನ್ಸ್ ಏನಂದ್ರೆ ಮೂರು ಜನ ಹೆಣ್ಮಕ್ಳು, ಮೂರು ಪುಟ್ಟ ಮಕ್ಕಳು ಹೆಣ್ಮಕ್ಳೇ ಇದ್ದಾರೆ. ಸೊ ಅವ್ರಿಗೆಲ್ಲರಿಗೂ ನಾನು ಹೇಳ್ತಾ ಇದ್ದೆ, ಇಡೀ ಊರಿಗೆ ಅವ್ರು ನನ್ನನ್ನು ಕರ್ಸಿದ್ರು ಅಂದ್ರೆ ಈ ಊರಿಗೆ ಆ ಮೂರು ಜನ ಮಕ್ಕಳು ದೆಸೆ ತಂದಂಗೆ. ಲಕ್ಷ್ಮಿನೇ ಊರಿಗೆ ಬಂದಿದ್ದಾಳೆ, ಆ ಲಕ್ಷ್ಮಿ ಊರ್ನಿಗೆ ಬಂದಿದ್ದಾಳೆ. ಆ ಲಕ್ಷ್ಮಿ ಸರಸ್ವತಿಯಾಗಿ ಬದಲಾವಣೆಯಾಗಿ ಅವ್ರಿಗೆ ವಿದ್ಯೆ, ಬುದ್ಧಿ ಎಲ್ಲ, ಐಶ್ವರ್ಯ ಎಲ್ಲ ಭಗವಂತ ಆ ಶ್ರೀಕೃಷ್ಣ ಪರಮಾತ್ಮ ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. Thank you so much.